ವಿನಾಯಕ, ಪರೀಕ್ಷೆಗೆ ಎಷ್ಟು ದಿನ ಉಂಟಾ?
ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್. ನಿಂಗೆ ಗೊತ್ತಿಲ್ಲ ಅಂತ ನಂಗೆ ಗೊತ್ತಿತ್ತು. ಪರೀಕ್ಷೆಗೆ ಎಷ್ಟು ದಿನ ಉಂಟು ನಿಂಗೆ ಲೆಕ್ಕ ಗೊತ್ತಿಲ್ಲ. ನಿನ್ನೆ ಭರ್ಜರಿ ಊಟ ಇತ್ತಲ್ಲ, ಅದ್ರಲ್ಲಿ ಎಷ್ಟು ಬಗೆ ಇತ್ತು ಕೇಳಿ ಅವನಿಗೆ. ಹೇಳ್ತಾನೆ ನೋಡಿ, ಎಲ್ಲ ಲೆಕ್ಕ ಹೇಳ್ತಾನೆ. ನಗ್ತಾನವಾ? ನೀನ್ ಹೇಳ, ಎಷ್ಟು ದಿನ ಉಂಟು ಪರೀಕ್ಷೆಗೆ?
ಒಂದು ತಿಂಗಳು.
ಒಂದು ತಿಂಗಳಲ್ಲ, ಒಂದೇ ತಿಂಗಳು. ಆಚೆ ಈಚೆ ನೋಡುದ್ರೊಳಗೆ ಒಂದು ತಿಂಗಳು ಹೇಗೆ ಕಳೆದು ಹೋಗ್ತದೆ ಗೊತ್ತಾಗುದಿಲ್ಲ. ಒಂದು ವೇಳಾಪಟ್ಟಿ ಮಾಡಿ ಅದೇ ಪ್ರಕಾರ ಓದಿ ಅಂತ ಹೇಳಿದ್ದೆ. ಯಾರೆಲ್ಲ ಮಾಡಿದ್ದೀರಿ ನೋಡುವ, ಕೈ ಎತ್ತಿ. ಹಾ, ಒಂದು, ಎರಡು, ಸರಿ ಕೈ ಎತ್ತಿ. ಹನ್ನೆರಡು, ಇದು ಅಲ್ಲೊಂದು, ಹದಿನಾರು. ಉಳಿದವರಿಗೆ ಬಹುಶಃ ಮುಹೂರ್ತ ಕೂಡಿ ಬರ್ಲಿಲ್ಲ ಕಾಣ್ಬೇಕು ಅಲ್ಲನಾ? ದಿನ ಒಳ್ಳೇದಿಲ್ಲ. ಯಾರೆಲ್ಲ ಇದರಲ್ಲಿ ವೇಳಾಪಟ್ಟಿಯನ್ನ ಪಾಲಿಸ್ತಾ ಇದ್ದೀರಿ? ಹಾ, ಕೇವಲ ನಾಲ್ಕು ಮಂದಿ. ಉಳಿದವರು ಸುಮ್ಮನೆ ಚಂದಕ್ಕೆ ಗೋಡೆಗೆ ನೇತು ಹಾಕ್ಸಿದ್ದು ವೇಳಾಪಟ್ಟಿಯನ್ನ ಅಲ್ಲನಾ? ಮನೆಯವರು ನೆಂಟರು ಎಲ್ಲ ಬಂದು ನೋಡಿ ಖುಷಿ ಪಡ್ಲಿ ಅಂತ, ನನ್ನ ಮಗ ಅಥವಾ ನನ್ನ ಮಗಳು ಎಷ್ಟು ಚಂದ ಮಾಡಿ ಓದ್ತಾರೆ ಅಂತ. ನೀವು ನಿಮ್ಗೆ ಬೇಕಾಗಿ ಓದುದಲ್ಲನಾ, ಮನೆಯವರ ಒತ್ತಾಯಕ್ಕೆ ಓದುದು. ಮನೆಯಲ್ಲಿ ಕಳಿಸ್ತಾರೆ ಬೈದು ಶಾಲೆಗೆ, ನೀವು ಬರುದು. ಇಲ್ಲಿ ಶಿಕ್ಷಕರು ಒತ್ತಾಯ ಮಾಡ್ತಾರೆ, ಅಲ್ಲಿ ಮನೆಯವರು ಒತ್ತಾಯ ಮಾಡ್ತಾರೆ. ಜಾಯಲ, ಏನ ಪುನರಾವರ್ತನೆ ಆರಂಭ ಮಾಡಿದ್ಯಾ ಓದ್ಲಿಕ್ಕೆ? ಹ,
teacher, ಅವ ಜಾಯ್ಲ ಅಲ್ಲ, ಜಾಯಲ್.
ನಾನ್ ಜಾಯಲ್ ಅಂತಲೇ ಕರೆಯುದು, ಅವನ ಹೆಸರು ಏನೇ ಇರ್ಲಿ ನಂಗೆ ಅವನು ಜಾಯಲ ಅಲ್ಲನಾ? ಜಾಯಲ, ಹಾ, ಎಂತ ಪುನರಾವರ್ತನೆ ಆರಂಭ ಮಾಡಿದ್ಯಾ ಇಲ್ವಾ?
ಹೌದು, ಮಾಡಿದ್ದೇನೆ.
ಮಾಡಿದ್ದಿ. ಈ ಸಲ ಎಂತ ಮೇಲೆ ಬೀಳುವ ಅಂದಾಜು ಉಂಟಾ ಅಲ್ಲ ಡುಮ್ಕಿಯೆಯ? ಪ್ರಯತ್ನ ಪಡ್ಬೇಕಾಯ್ತಾ? ಹಾ, ಪ್ರಯತ್ನ ಮಾಡ್ಬೇಕು, ಓದ್ಬೇಕು, ಈ ಸಲ ಆದ್ರೂ ಮೇಲೆ ಬೀಳ್ಬೇಕು. ಹಾ, ಫೈಲಾಗುದಲ್ಲ. ಅನ್ವಿತ್ ಕುಮಾರ, ನೋಟ್ಸ್ ಆಯ್ತಾನಾ? ಹ್ಮ್, ನಂಗೆ ಗೊತ್ತಿತ್ತು ನೀನ್ ಬರೆಯುವುದೇ ಇಲ್ಲ. ಹ, ಇಡೀ ವರ್ಷ ಒಂದೇ ಒಂದು ಅಕ್ಷರ ಬರಲಿಲ್ಲ ಅವ ನೋಟ್ಸಲ್ಲಿ. ಹುಡುಕು ಹುಡುಕು, ಇಲ್ಲ ಆಯ್ತಾ, ಚೀಲದಲ್ಲಿಲ್ಲ. ನೀನೆಂತ ಹುಡುಕುದೀಗ? ಇಡೀ ನಾನು ಒಂದು ವರ್ಷದಿಂದ ಕೇಳ್ತಾ ಇದ್ದೇನೆ, ನೋಟ್ಸ್ ಎಲ್ಲಿ ಉಂಟು, ನೋಟ್ಸ್ ಎಲ್ಲಿ ಉಂಟು, ನಿನ್ನ ಹತ್ರ ಇಲ್ಲ. ನಾನು ಕೇಳುವಾಗ ಪ್ರತಿ ಸಲ ಅವ ಹುಡುಕುದು, ಇಡೀ ಪೀರಿಯಡ್ ಅವ ಹುಡುಕುದು ಚೀಲದೊಳಗೆ ಕೈ ಹಾಕಿ. ಈಗ ಸಹ ಹುಡುಕ್ತಾನೆ, ಗಂಟೆ ಆಗುವ ತನಕ ಒಂದು ಹುಡುಕಿ ಮುಗಿಯುವುದಿಲ್ಲ ಆಯ್ತಾ. ಈ ವರ್ಷ ನಂಗೆ ನಿನ್ನ ನೋಟ್ಸ್ ಸಿಗುದಿಲ್ವಾ ಅಂತ, ಇನ್ನು ನಾನು ಮುಂದಿನ ವರ್ಷ ಬರ್ಬೇಕು. ಪರೀಕ್ಷೆಗೆ ಎಂತ ಓದ್ತೀಯಾ ನಿನ್ಗೆ ಗೊತ್ತು. ಹಾ, ಪಠ್ಯ ಪುಸ್ತಕ ಆದ್ರೂ ಓದ್ತೀಯಾ? ಅದು ಸಹ ಇಲ್ಲ. ಅವನ ಪಠ್ಯ ಪುಸ್ತಕದಲ್ಲಿ ಮಧ್ಯ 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 ತೂತ್ ಮಾಡಿ ಇಟ್ಟಿದ್ದಾನೆ, ಮಧ್ಯ ಮಧ್ಯ ಕತ್ತರಿಸಿ ಇಟ್ಟಿದ್ದಾನೆ. ಹೌದು, ನಿನ್ನ ಪಠ್ಯ ಪುಸ್ತಕದಲ್ಲಿ ಅಲ್ಲಿ ಮಧ್ಯ ಮಧ್ಯ ಕತ್ತರಿಸಿಟ್ಟದ್ದು ಹೇಗೆ ಅದು?
ಪರೀಕ್ಷೆಗೆ ಚೀಟಿ ಮಾಡ್ಲಿಕ್ಕೆ ಕತ್ತರಿಸಿದ ಅಂತ.
ಹೌದಲ್ಲ? ಹಾ, ಆ? ಚೀಟಿ ಬರಿಲಿಕ್ಕೆ ಉದಾಸೀನ ಆಗಿ ಪಠ್ಯ ಪುಸ್ತಕದ್ದು ಇದನ್ನೇ ಪುಟವನ್ನೇ ಹರಿದಿಟ್ಟದ ಅಂತ. ಹ್ಮ್, ನಿಜ ಹೇಳು.
ಅಲ್ಲ teacher, ಅದು ಇಲಿ ಕತ್ತರಿಸಿದ್ದು.
ಹೌದೌದು, ಇಲಿ ಕತ್ತರಿಸ್ತದೆ. ಅಷ್ಟು ಚಂದ ಮಾಡಿ ಇಲಿ ಕತ್ತರಿಸುದು. ಹ, ಇಲಿಗೆ ಎಂತ ತರಬೇತಿ ಕೊಟ್ಟಿದ್ದಾನೆ ಇವ ಕತ್ತರಿಸ್ಲಿಕ್ಕೆ? ಎಂತದಾ ಅಶೋಕ ಎಂತ ನಗುದು? ಅಶೋಕನಿಗೆ ಬಾರಿ ನಗು ಬರ್ತಾ ಉಂಟು. ಹಾ, ನೀನ್ ಬಾರಿ ಹುಷಾರು ಅಲ್ಲನಾ? ಮಂಡೆ ಮೇಲೆ ಮಾಡು. ಮಂಡೆ ಡೆಸ್ಕಿನೊಳಗೆ ಇಟ್ಟು ನಗಡಿದ್ರೆ ಮತ್ತೆ ಮೇಲೆ ಬ ಹೊರಗೆ ಬರ್ಲಿಕ್ಕಿಲ್ಲ ಮಂಡೆ. ತೆಗಿ ತೆಗಿ. ನಗ್ತನವ. ಹ, ನೀನ್ ಬಾರಿ ಹುಷಾರು. ಪಠ್ಯ ಪುಸ್ತಕದ ಒಳಗೆ ಕತೆ ಪುಸ್ತಕ ಇಟ್ಟು ಓದುವವ. ಆ, ನಂಗೆಲ್ಲ ಗೊತ್ತುಂಟು, ಹೇಳಲಿಲ್ಲ ಅಷ್ಟೇ, ಸಂದರ್ಭ ಬಂದಾಗ ಹೇಳುವ ಅಂತ. ಕೊನೇ ಗಳಿಗೆ ತನಕ ರಾತ್ರಿ ಇಡೀ ಕೂತ್ಕೊಂಡು ಓದುದು, ಮತ್ತೆ ಬೆಳಿಗ್ಗೆ ಇಲ್ಲಿ ಬಂದು ವಾಂತಿ ಮಾಡುದು. ಮತ್ತೆ ಯಾಕೆ ಕೊನೆ ಗಳಿಗೆಗೆ ಹಿಡಿಯುದು ಅಷ್ಟು ಓದ್ಲಿಕ್ಕಿದ್ರೆ? ಮೊದ್ಲೇ ಓದಿ ಮುಗಿಸ್ಬೇಕಲ್ಲ. ಹ? ಅಶ್ವಿನಿ, ನೀನ್ ನಗಡಿಕೊಂಡೇ ಹುಟ್ಟಿದ್ದ ಅಂತ ಅಲ್ಲನಾ? ಯಾವಾಗ ನೋಡಿದ್ರು ಕಿಸಿ ಕಿಸಿ ನಗುದವಳು. ಹ್ಮ್, ಬೈದ್ರು ನಗುದು, ಹೊಗಳಿದ್ರು ನಗುದು. ಮಧ್ಯಾವಧಿ ಪರೀಕ್ಷೆಯಲ್ಲಿ ವಾಂತಿ ಮಾಡಿದ್ಯಾರು? ಹಾ. ಹಾಗಾಗಿ ಇವತ್ತು ಬೇಗ ಮನೆಗೆ ಓಡ್ಲಿಕ್ಕಿಲ್ಲ. ಎಷ್ಟು ಗಂಟೆ ತನಕ ಕುತ್ಕೊಳ್ಬೇಕು? ಐದೂವರೆಯ ತನಕ ಕುತ್ಕೊಳ್ಬೇಕು. ಗಣೇಶ, ನೀನು ಮನೋಜನಿಗೆ ಹೇಳಿಕೊಡ್ಬೇಕು. ವಿನಾಯಕ, ನೀನು ಸುಬ್ರಹ್ಮಣ್ಯನ ಹತ್ರ ಕುತ್ಕೊಂಡು ಕಲಿಬೇಕು. ಅಯ್ಯ, ಗಂಟೆ ಆಯ್ತಾ? ನಿಮ್ಗೆ ಪಾಠ ಮಾಡ್ಬೇಕಂತ ಬಂದದ್ದು ಮಕ್ಕಳೇ, ಸಮಯ ಹೋದದ್ದೇ ಗೊತ್ತಾಗ್ಲಿಲ್ಲ ಮಾತಾಡಿ ಮಾತಾಡಿ. ಆ, ಓದಿ. ಹಾ, ಏ ಮುನೀರಾ, ಶಾಲೆ ಬಿಟ್ಟ ಕೂಡ್ಲೆ ಮನೆಗೆ ಓಡ್ಲಿಕ್ಕಿಲ್ಲ, ಐದೂವರೆ ತನಕ ಕುತ್ಕೊಳ್ಬೇಕು ಇವತ್ತು. ಏನ್ ಚಪ್ಪೆ ಆದದ್ದು ಮುಖ, ಏನ ಚಪ್ಪೆ ಆದದ್ದು ವಿನಾಯಕ? ಗೊತ್ತುಂಟಾ ನಿಂಗೆ? ಆ ಮಾಯಾಮೃಗ ನೆನ್ಪಾಗ್ತದಲ್ಲ, ಮಾಯಾಮೃಗ ಅದೇ ತಲೆಯಲ್ಲಿ ಓಡ್ತದೆ. ನಾಲ್ಕುವರೆಗೆ ಶಾಲೆ ಬಿಟ್ಟ ಕೂಡ್ಲೆ ಓಡುದು. ಒಂದು ಸಲ ಪರೀಕ್ಷೆ ಮುಗಿಲಿ ಮಕ್ಕಳೇ, ಪರೀಕ್ಷೆ ಮುಗಿದ್ಮೇಲೆ ಏಪ್ರಿಲ್ ಮೇಯಲ್ಲಿ ನೀವು ಪೂರ್ತಿ ಆಟ ಆಡಿ. ನಿಮ್ಮನ್ನು ಯಾರಾದ್ರೂ ಕೇಳ್ತಾರ? ಯಾರು ಕೇಳುದಿಲ್ಲ. ಆಟ ಆಡಿ ಎಷ್ಟು ಬೇಕಷ್ಟು ಧಾರಾವಾಹಿ. ಪರೀಕ್ಷೆಯ ತನಕ ಒಂದು ಓದಿನ ಕಡೆಗೆ ಗಮನ ಕೊಡ್ಬೇಕು, ಆಯ್ತಲ್ಲ? ಓದ್ತಿರಲ್ಲ? ಸ್ವರ ಬರುದಿಲ್ಲ ಯಾರ್ದು ಕೂಡ. ಓದ್ತೀರಾ ಇಲ್ವಾ? ಓದ್ಬೇಕು ಆಯ್ತಾ? ಇಡೀ ಒಂದು ಪಿರಿಯಡ್ ನಿಮ್ಗೋಸ್ಕರ ಇವತ್ತು ಬುದ್ಧಿ ಮಾತು ಹೇಳುದ್ರಲ್ಲೇ ಕಳೆದಿದ್ದೇನೆ. ಇದಕ್ಕಾದ್ರೂ ಒಂದು ಮರ್ಯಾದೆ ಕೊಟ್ಟು ಓದ್ಲಿಕ್ಕೆ ಇವತ್ತಿಂದಲೇ ಆರಂಭ ಮಾಡ್ಬೇಕು. ಅಪ್ಪ ಅಮ್ಮ ಸಿಕ್ಕಿದಾಗ ಕೇಳ್ತೇನೆ ನಾನು, ಓದ್ತಾ ಇದ್ದಾನಾ ಓದ್ತಾ ಇದ್ದಾಳಾ ಅಂತ. ಹ್ಮ್, ಸರಿ.